Hi friends, welcome to Kavya Nayana YouTube channel. ಬರ್ರಿ, ಇವತ್ತು ಜೋಳದ ಹಿಟ್ಟಿನ ಚಕ್ಲಿ ಯಾವ ಥರ ಮಾಡೋದು ಅಂತ ನೋಡೋಣ. ಈ ಕಪ್ಪಲ್ಲಿ ಎರಡು ಕಪ್ಪು ಜೋಳದ ಹಿಟ್ಟು ತಗೊಂಡಿದ್ದೀನಿ ರೀ ನಾನು. ನೋಡಿ, ಅಳತೆ ಮಾಡಿ ಮಾಡೋಣ, ಅಂದರೆ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಕಪ್ಪಲ್ಲಿ ಎರಡು ಕಪ್ಪು ತಗೊಂಡಿದ್ದೀನಿ ನಾನು. ಈಗ ಹುರಿಗಡಲೆ ತಗೊಳ್ಳೋಣ. ಈ ಕಪ್ಪಲ್ಲಿ ಒಂದು ಕಪ್ಪು ಹುರಿಗಡಲೆ, ಅದನ್ನು ಮಿಕ್ಸಿಲಿ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಕಡಲೆ ಪಪ್ಪು ಕೂಡ ಅಂತಾರೆ, ಹುರಿಗಡಲೆನೂ ಅಂತಾರೆ, ನಾವು ಪುಟಾಣಿ ಅಂತ ಕರಿತೀವಿ. ನೋಡಿ, ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಾಗುತ್ತೆ ಚಕ್ಲಿ. ಒಂದು ಸತಿ ಮನೇಲಿ ಟ್ರೈ ಮಾಡಿ, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟರು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ನಮ್ಮ ಚಾನಲ್ನ ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನೆಗೆ ಮುನ್ನೂರ ಎರಡು ಸಬ್ಸ್ಕ್ರೈಬರ್ ಆಗಿದ್ದರು, ತುಂಬ ಖುಷಿ ಆಯಿತು. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರೆಲ್ಲರಿಗೂ ತುಂಬ ಧನ್ಯವಾದಗಳು. ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು, ನಿಮ್ಗೆ ಯಾವುದು ಉತ್ತರ ಕರ್ನಾಟಕ ರೆಸಿಪಿ ಯಾವುದಾದ್ರೂ ಬೇಕಂದರೆ ನಮಗೆ ಕಮೆಂಟಲ್ಲಿ ತಿಳಿಸಿ, ಅದೇ ಥರ ಮಾಡಿ ತೋರಿಸ್ತೀವಿ ಫ್ರೆಂಡ್. ನೋಡಿ, ಇವಾಗ ಅಜ್ವಾನನ್ನು ಕೈಯಲ್ಲಿ ಹಾಕಿ ತಿಕ್ಕಿ ಹಾಕ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನು ಉಪ್ಪು, ರುಚಿಗೆ ಎಷ್ಟು ಬೇಕೋ ಆಮೇಲೆ ಕಲಸಿದ ಮೇಲೆ ಸ್ವಲ್ಪ ನೋಡಿ ಮತ್ತೆ ಹಾಕ್ಕೊಳ್ಳಿ. ಇವಾಗ ಒನ್ ಟೇಬಲ್ ಸ್ಪೂನ್ ಜೀರಿಗೆ. ನೋಡಿ, ಇವಾಗ ಒನ್ ಟೇಬಲ್ ಸ್ಪೂನ್ ಬಿಳಿ ಎಳ್ಳು. ಜಾಸ್ತಿ ಮೆಜರ್ಮೆಂಟ್ ಬೇಕಾದರೆ ಇದಿಷ್ಟ ಡಬಲ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಜಾಸ್ತಿ ಆದರೂ ಹಾಗೆ ಆಗುತ್ತೆ. ನೋಡಿ, ಎರಡು ಟೇಬಲ್ ಸ್ಪೂನು ಖಾರದ ಪುಡಿ. ಖಾರ ಹಾಕಿದ್ರೂ ಬರುತ್ತೆ, ಇಲ್ಲಾಂದರೂ ಬರೀ ಉಪ್ಪು ಇದಷ್ಟೇ ಹಾಕ್ಕೊಂಡ್ರೂ ಬರುತ್ತೆ. ನಾನು ಒಂದು ಎರಡು ಟೇಬಲ್ ಸ್ಪೂನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಎರಡು ಟೇಬಲ್ ಸ್ಪೂನ್ನ ಬಿಸಿ ಮಾಡ್ಕೊಂಡಿದ್ದೀನಿ ಎಣ್ಣೆನ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಬಿಸಿ ಮಾಡಿಕೊಂಡು ಹಾಕೋಬೇಕು, ಕ್ರಿಸ್ಪಿಯಾಗಿ ಬರುತ್ತೆ ಎಣ್ಣೆ ಹಾಕೋದ್ರಿಂದ, ಚೆನ್ನಾಗಿರುತ್ತೆ. ದಿಢೀರಾಗಿ ಮಕ್ಕಳು ಏನಾದರೂ ತಿನ್ನಬೇಕು ಅನ್ನಿಸಿದಾಗ ದಿಢೀರಾಗಿ ಮಾಡ್ಕೊಳ್ಳಿ. ಈಸಿಯಾಗಿ ಮನೆಯಲ್ಲಿರೋ ಸಾಮಗ್ರಿಗಳನ್ನೇ ಬಳಸಿ ಮಾಡ್ಕೋಬೋದು. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕಂತ ಮಾಡಿದ್ದು, ತಿರ್ಗ ಮಾಡಿರಲಿಲ್ಲ, ಮಕ್ಕಳು ಕೇಳ್ತಾಯಿದ್ರು, ಅದಕ್ಕೋಸ್ಕರ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನಾನು ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂತು ಚಕ್ಲಿ. ನೋಡಿ, ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಇದನ್ನು ಒಂದು ಡಬ್ಬದಲ್ಲಿ ಹಾಕಿ ಒಂದು ಅರ್ಧ ಗಂಟೆ ನೆನೆಯಲ್ಲಿಡೋಣ. ಒಂದು ಅರ್ಧ ಗಂಟೆ ನೆನೆಲಿ ಇದು. ನೆನೆದಾದಮೇಲೆ ಚಕ್ಲಿ ಮಾಡ್ಕೊಳ್ಳೋಣ. ನೋಡಿ, ನೆನೆಯಲಿದೆ. ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ನೆನೆಯಲು ಬಿಡೋಣ. ನೋಡಿ, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಆವಾಗ ನಾನು ನೋಡಿದ್ದೆ ನೆನೆದಿದೆ. ನೋಡಿ, ಇವಾಗ ಚಕ್ಲಿ ಒರಳು ಎಷ್ಟಿದೆಯೋ ಅಷ್ಟನ್ನು ಉಂಡೆ ಮಾಡಿಕೊಂಡು ಅದರೊಳಗಡೆ ಹಿಟ್ಟು ಹಾಕ್ಕೋಬೇಕು. ಚಕ್ಲಿ ಒರಳಿಗೆ ಎಣ್ಣೆ ಸ್ವಲ್ಪ ಸವರಬೇಕು. ನೋಡಿ, ಸ್ಟಾರ್ ಕಾಲು ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಚ್ಚಿಬಿಡೋಣ. ನೋಡಿ, ಟೈಟಾಗಿ ಹಾಕಿ ಇದಕ್ಕೆ ಎಣ್ಣೆ ಹಚ್ಕೊಳ್ಳೋಣ. ಇವಾಗ ಹಿಟ್ಟನ್ನು ಆ ಹೊರಳಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಅಷ್ಟು ಸಾಕು, ಅಷ್ಟು ಹಿಡಿದಿದೆ, ಅಷ್ಟು ಹಾಕ್ಕೊಂಡಿದ್ದೀನಿ. ಒಂದು ತಟ್ಟೆಗೆ ಪ್ಲ್ಯಾಸ್ಟಿಕ್ಕನ್ನು ಹಾಕಿಬಿಟ್ಟು ಅದರೊಳಗಡೆ ಚಕ್ಲಿ ನೋಡಿ ಬಿಟ್ಕೊಳ್ಳೋಣ. ನೋಡಿ, ಚಿಕ್ಕದಾಗಿ ಎರಡಾಯಿತು. ಇನ್ನು ಸ್ವಲ್ಪ ದೊಡ್ಡದಾಗಿ ಒಂದು ಮೂರಕ್ಕೆ ಹಾಕ್ಕೊಳ್ಳೋಣ. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನೀವು ಹಾಕೋಬೋದು. ನೋಡಿ, ತುಂಬ ಚೆನ್ನಾಗಿ ಬಂತು. ನೋಡಿ, ಇಲ್ಲ ಚಿಕ್ಕ ಚಿಕ್ಕ ಪ್ಲೇಟ್ ಇದ್ದರೆ ಅದ್ರ ಮೇಲೇನೂ ಕೂಡ ಒಂದೊಂದೇ ಹಾಕ್ಕೊಂಡು ಬಿಡ್ಬೋದು. ನಾನು ಕವರ್ ಮೇಲೇ ಒಂದು ಐದು ಆರು ಹಾಕ್ಕೊಂಡು ಒಂದೊಂದೇ ನಿಧಾನಕ್ಕೆ ಬಿಡ್ತೀನಿ ಎಣ್ಣೆಯಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ರೌಂಡಾಗಿ ಬರ್ತಾಯಿದೆ. ಬಾಯಲ್ಲಿಟ್ಟರೆ ಮಾತ್ರ ತುಂಬ ಕ್ರಿಸ್ಪಿಯಾಗಿ ತುಂಬ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಾನು ಟ್ರೈ ಮಾಡಿರೋದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಒಂದು ಸಲ ಇದೇ ಮೆಜರ್ಮೆಂಟಲ್ಲಿ ಮಾಡಿ ಯಾವ ಥರ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಇವಾಗ ಎಣ್ಣೆ ಕಾದಿದೆ, ಎಣ್ಣೆ ಬಿಸಿ ಇಟ್ಟಿದ್ದೆ ಆವಾಗಲೇ. ಇವಾಗ ಎಣ್ಣೆ ಬಿಸಿ ಆಗಿದೆ ನೋಡಿ. ಇವಾಗ ಒಂದೊಂದೇ ಬಿಡೋಣ. ನೋಡಿ, ಉರಿ ಜೋರು ಇರಬಾರ್ದು, ಸಣ್ಣ ಇರಬೇಕು. ಜೋರಾಗಿದ್ದರೆ ಏನಾಗುತ್ತೆ, ಬೇಗ ಕಪ್ಪಗಾಗ್ಬಿಡುತ್ತೆ. ಮೇಲ್ಗಡೆ ಕಪ್ಪಗಾಗಿ ಒಳಗಡೆ ಮೆತ್ತ ಮೆತ್ತಗೆ ಹಂಗೆ ಇರುತ್ತೆ, ಬೇಯೋದಿಲ್ಲ. ನೋಡಿ, ನಿಧಾನಕ್ಕೆ ನೋಡಿ ಮಾಡಿದ್ದೀನಿ. ಐದು ಚಕ್ಲಿನ ಬಿಟ್ಟಿದ್ದೀನಿ. ಈಗ ತಿರುವಿ ಹಾಕೋಣ. ಈಗ ಒಂದು ಸೈಡು ಆಗಿದೆ, ಈಗ ಇನ್ನೊಂದು ಸೈಡು ಹಾಕ್ಕೊಳ್ಳೋಣ. ನೋಡಿ, ಇವಾಗ ತೆಗೆದಿದ್ದೀನಿ ಆಚೆಗೆ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇನ್ನೊಂದು ಪ್ಲೇಟ್ ಹಾಕ್ಕೊಳ್ಳೋಣ. ಅದಕ್ಕೆ ಸಣ್ಣ ಸಣ್ಣದಾಗಿ ಚಕ್ಲಿನ ಮಾಡ್ಕೊಳ್ಳೋಣ. ನೋಡಿ, ಇದರೊಳಗಡೆ ಎಣ್ಣೆಯಲ್ಲೇ ಬಿಡ್ತೀನಿ ಈ ಥರ. ನೋಡಿ, ಬೇಕ್ರಿಗಳಲ್ಲೆಲ್ಲ ಸಿಗುತ್ತಲ್ಲ ನೋಡಿ, ಉದ್ದುದ್ದಕ್ಕೆ ಈ ಥರನೇ ಅದರಲ್ಲೇ ತೋರಿಸಿದ್ದೀನಿ ನಿಮಗೆ. ಪ್ಲೇಟ್ಗಳಿದ್ದೇ ಇರುತ್ತಲ್ಲ ನೋಡಿ, ಎಷ್ಟು ಚಿಕ್ಕದಾಗಿ ಬಿದ್ದಿದೆ, ಚೆನ್ನಾಗಿ ಬಂದಿದೆ.
ತುಂಬ ಕ್ರಿಸ್ಪಿಯಾಗಿರುತ್ತೆ. ಅದಾದರೂ ಮಾಡ್ಬೋದು, ಇದಾದರೂ. ಆ ಚಕ್ಲಿ ಹೊರಲ್ಲಿ ಎಷ್ಟಿದೆಯೋ ಪ್ಲೇಟು ಅದರಲ್ಲಷ್ಟು ಒಂದೊಂದು ಟ್ರೈ ಮಾಡ್ಬೋದು ನೀವು. ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಇದು. ಇದು ಒಂದು ಮಾಡಿದ್ದೀನಿ ಚಕ್ಲಿ. ಇನ್ನೊಂದು ಕಡ್ಡಿ ಥರ ಚಕ್ಲಿ ಅದು ಒಂದು ಮಾಡಿದ್ದೀನಿ ನೋಡಿ. ಈ ಥರನೂ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನೋಡಿ ಎಷ್ಟು ಸೌಂಡ್ ಬರ್ತೈತೆ, ಎಷ್ಟು ಕ್ರಿಸ್ಪಿಯಾಗಿದ್ದಾವೆ ಅಂತ ನಿಮಗೆ ಒಂದು ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿ. ಇದನ್ನು ಮುರಿದ್ಬಿಟ್ಟು ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ ಸೌಂಡ್ ಮಾತ್ರ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಸೌಂಡು, ಅಂದರೆ ಸೂಪರ್ ಬಂದಿದೆ. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಮಸ್ಕಾರ.